Hi friends, Gauri Shankar serial ನಾಳಿನ ಸಂಜೆಗೆ ಸಂಪೂರ್ಣವಾಗಿ ಏನೆಲ್ಲ ಆಗುತ್ತೆ ಅಂತೇಳಿ ಟಿವಿಗಿಂತ ಮೊದಲ ನೋಡ್ಕೊಂಬರಮಂತ ಬರ್ರಿ. ಇಲ್ಲಿ ಶಂಕರ ಅಂತ ಹೋಗಿ ಪೊಲೀಸ್ನವ್ರ ಕೈಯಲ್ಲಿ ಸಿಕ್ಕಾಕೊಂಡಿರ್ತಾನೆ, ನೆಟ್ವರ್ಕ್ ಹುಡ್ಕೊಂತ ಹೋಗಿ. ಇಲ್ಲಿ ಗೌರಿ ಅಂತಂದ್ರೆ ಶಂಕರ ಅವ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾಳೆ. ಜೋಗಿ ಅವರು ಬದಲಾಗಿಲ್ಲ, ಅವರು ಮೊದಲಿನ ಥರನೇ ಇದ್ದಾರೆ. ನನ್ನನ್ನು ಎಷ್ಟು ಚೆನ್ನಾಗಿ ನೋಡಿಕೊಂಡ್ರು, ನನಗೆ ಎಷ್ಟೆಲ್ಲ ಕೇರ್ ಮಾಡಿದ್ರು, ನಾನು ಎಷ್ಟು ಕಾಟ ಕೊಟ್ಟರು, ನನ್ನ ಎಷ್ಟು ಚೆನ್ನಾಗಿ ನೋಡಿಕೊಂಡ್ರು. ನನಗಿವಾಗ ನಿಜವಾಗ್ಲೂ ಶಂಕರ ಅವ್ರ ಮೇಲೆ ಪ್ರೀತಿಯಾಗಿದೆ ಅಂಥೇಳಿ ಫುಲ್ ಖುಷಿಯಾಗಿರ್ತಾಳೆ. ಇನ್ನು ಮುಂದೆ ನಾನು ಶಂಕರ ಅವ್ರ ಹತ್ರ ನನ್ನ ಎಲ್ಲ ವಿಷಯನೂ ಹೇಳ್ಕೋಬೇಕು, ಆದರೆ ಜೋಗಿಯವ್ರು ಇನ್ನೂ ಬರಲೇ ಇಲ್ವಲ್ಲ ಅಂಥೇಳಿ ಯೋಚನೆ ಮಾಡ್ತಾ ಇರ್ತಾಳೆ. ಬೇಗ ಬನ್ನಿ ಜೋಗಿಯವರೇ, ನಾನು ನಿಮ್ಮ ಹತ್ರ ಎಲ್ಲ ವಿಷಯನೂ ಹೇಳ್ಕೋಬೇಕು, ಈ ಕಾಡಲ್ಲೇ ಇನ್ನೂ ಸ್ವಲ್ಪ ಹೊತ್ತಿರಬೇಕು ಅಂತ ಹೇಳ್ತಿರ್ತಾಳೆ. ಮತ್ತು ಈ ಕಡೆ ಭುವಿ ನೆನಪು ಕೂಡ ಆಗುತ್ತಾ, ಭುವಿಗೆ ಎಷ್ಟೊಂದು ಹೆದರ್ಕೊಂಡಿರ್ತಾಳೋ ಏನೋ ಅಂಥೇಳಿ. ಮನೇಲಿ ಅಮ್ಮ ಮತ್ತು ವಿಜಯ ಇದ್ದಾರಲ್ವ, ವಿಜಯಕ್ಕ ಅವರೆಲ್ಲ ನೋಡ್ಕೊಂಡಿರ್ತಾರೆ. ಮನೆಗೆ ಹೋಗ್ಬಿಟ್ಟು ಸಾರಿ ಕೇಳಿದ್ರಾಯ್ತು ಅಂಥೇಳಿ ಹೇಳ್ತಿರ್ತಾಳೆ. ಇಲ್ಲಿ ಜೋಗಿಯವ್ರಿಗೋಸ್ಕರ I waiting for you ಜೋಗಿಯವರೇ ಅಂತ ಹೇಳಿ ಜೋರಾಗಿ ಕೂಗ್ತಾಳೆ. ಈ ಕಡೆ ಪೊಲೀಸ್ನವರು ಶಂಕರನ ಬೈತಿರ್ತಾರೆ. ನನ್ನನ್ನು ಎದಕ್ಕೆ ರೀ ಅರೆಸ್ಟ್ ಮಾಡೋದು ನೀವು ಅಂತ ಕೇಳ್ತಾನೆ ಶಂಕರ. ಕೇಳಿದ ತಕ್ಷಣ DC madam ಅವ್ರನ್ನ ನೀನು ಕಿಡ್ನಾಪ್ ಮಾಡಿದ್ಯಾ ನನ್ನ ಮಗನೇ ಅಂತ ಹೇಳಿ ಈ ಕಡೆ ಪೊಲೀಸ್ನವ್ರು ಹೇಳ್ತಾರೆ. ನಾನು DC madam ಅವ್ರನ್ನ ಕಿಡ್ನಾಪ್ ಮಾಡಿದ್ದೀನಿ ಅದು ಅಂತ ಹೇಳ್ತಿರ್ಬೇಕಾದ್ರೆ ಪೊಲೀಸ್ನವರು ಅವ್ನಿಗೆ ಮಾತಾಡೋಕ್ಕೆ ಬಿಡೋದಿಲ್ಲ ಶಂಕರನ್ಗೆ. ಏನೋ ರೌಡಿ ಪುಡಿ ರೌಡಿಗಳ ಜೊತೆ ಜಗಳ ಆಡ್ಕೊಂಡು ಇದ್ದಿರ್ತೀಯ ಅಂತ ಸುಮ್ಮನೆ ಬಿಟ್ಟರೆ ನನ್ನ ಮಗನೇ ಹೆಚ್ಕೊಂಡಿದೀಯ ನೀನು ಅಂತ ಹೇಳಿ ಪೊಲೀಸ್ನವ್ರು ಹೇಳ್ತಾರೆ. ಅಂದಿದ ತಕ್ಷಣ ಮರ್ವಾದೆ ಮರ್ವಾದೆ ಕೊಟ್ಟು ಮಾತಾಡು, ಮರ್ವಾದೆ ಕೊಟ್ಟು ಮರ್ವಾದೆ ತಗೋ ಅಂತ ಹೇಳಿ ಅವ್ರು ಹೇಳ್ತಿರ್ತಾರೆ. ಆದರೂ ಪೊಲೀಸ್ನವರು ಬೈತಿರ್ತಾರೆ. ರೀ PC ಕೇಳ್ಕೊಂಬನ್ರಿ ಅಂತ ಹೇಳಿದ ತಕ್ಷಣ ಶಂಕರ ಕೈ ಮಾಡಿಬಿಟ್ಟು ತಾನೇ ಹೋಗ್ತಾನೆ. ಅಂದರೆ PCಗಳಿಗೆ ಮುಟ್ಟೋಕ್ಕೂ ಬಿಡೋದಿಲ್ಲ, ತಾನೇ ಮುಂದಾಗಿ ಹೋಗ್ಬಿಟ್ಟು ಜೀಪ್ನಲ್ಲಿ ಶಂಕರ ಕುಂತ್ಬಿಡ್ತಾನೆ. ಅವನು ಕರ್ಕೊಂಡು ಹೋಗ್ತಿರ್ಬೇಕಾದ್ರೆ ಈ ಕಡೆ ಗೌರಿ ಅಂತಂದ್ರೆ ಇಲ್ಲೇ ಕಾಡಿನಲ್ಲೇ ಇದ್ದಿರ್ತಾಳೆ. ಒಟ್ಟು ಶಂಕರನ್ಗೆ ಮಾತಾಡೋಕೆ ಬಿಡೋಂಗಿಲ್ಲ ಅವ್ರು ಪೊಲೀಸ್ನವರು. ಇನ್ನೂ ಯಾಕೆ ಬರಲಿಲ್ಲ ಇವರು, ಇಷ್ಟೊತ್ತಾದರೂ ಯಾಕೆ ಬರಲಿಲ್ಲ, ನಾನು ಬೇಗ ವಿಷಯ ಹೇಳ್ಕೊಬೇಕಲ್ಲ ಜೋಗಿಯವ್ರ ಹತ್ರ, ಇನ್ನೂ ಬರಲಿಲ್ವಲ್ಲ ಅಂಥೇಳಿ ಇಲ್ಲಿ ಗೌರಿ ಫುಲ್ಲು ಖುಷಿಯಲ್ಲಿ ಯೋಚನೆ ಮಾಡ್ತಾ ನಿಂತಿರ್ತಾಳೆ. ಈ ಕಡೆ ಮೀಡಿಯಾದವರು ಭೈರಾದೇವಿ ಮನೆ ಮುಂದೆ ಬಂದು ನಿಂತಿರ್ತಾರೆ. ಭೈರಾದೇವಿಗೆ ಪ್ರಶ್ನೆ ಮಾಡ್ತಿರ್ತಾರೆ, ನಿಮಗೆ ಏನು ಭೈರಾದೇವಿಯವರೇ, ನಿಮ್ಮ ಮಗ DC ಅವ್ರನ್ನ ಕಿಡ್ನಾಪ್ ಮಾಡಿದಾರಲ್ಲ ಅಂತ ಹೇಳ್ಬಿಟ್ಟು. ಇಲ್ಲ, ನನ್ನ ಮಗನೂ ಅಂಥವ್ನಲ್ಲ, ನನ್ನ ಮಗ ಸಾನೇ ಒಳ್ಳೆಯವನು, ನನ್ನ ಮಗ ಸಾನೇ ಒಳ್ಳೆಯವನು ಭೈರವ, ಯಾರಿಗೂ ಕಷ್ಟ ಕೊಡೋಕ್ಕಿಲ್ಲ ಅವನು ಅಂಥೇಳಿ ಇಲ್ಲಿ ಭೈರಾದೇವಿ ಹೇಳ್ತಿರ್ತಾಳೆ. ಈಗ ಬಂದಿರೋದು ಶಂಕರವ್ರೇ ಕಿಡ್ನಾಪ್ ಮಾಡಿರೋದು ಅಂತ ಕೇಸ್ ಆಗಿದೆಯಲ್ಲ ಅಂಥೇಳಿ ಅವ್ರು ಹೇಳ್ತಾರೆ. ಯಾರೋ ಬೇಕು ಅಂತಲೇ ಮಾಡಿರೋದು, DC ಮೇಡಮ್ಗೂ ಮತ್ತು ಶಂಕರವ್ರಿಗೂ ಆಗಿ ಬರೋದಿಲ್ವಾ ಅಂಥೇಳಿ ಇಲ್ಲಿ ಮೀಡಿಯಾದವ್ರು ಕೇಳ್ತಿರ್ತಾರೆ. ಮೊದಲಿನಿಂದನೇ ಪರಿಚಯನ ಅಂಥೇಳಿ ಇಲ್ಲಿ ಏನು ಭೈರಾದೇವಿ ಹೇಳ್ತಿರ್ತಾಳೆ, ಇಲ್ಲ DC ಮೇಡಮ್ಗೆ ನನ್ನ ಮಗನ ಕಂಡ್ರೆ ಆಗೋಕ್ಕೆ ಇಲ್ಲ, ಅದು ಇದು ಅಂತ ಹೇಳಿ ನನ್ನ ಮಗನ ಮೇಲೆ ಯಾವಾಗಲೂ ಹಾಗೆ ಸಾಧಿಸ್ತಾನೆ ಇರ್ತಾಳೆ. DC ಮೇಡಮ್ನೇ ಕೇಳಿ ನೀವು, ಅವ್ರನ್ನೇ ಕೇಳಿ ಅಂತ ಹೇಳಿ ಇಲ್ಲಿ ಭೈರಾದೇವಿ ಹೇಳ್ತಿರ್ತಾಳೆ. ಬನ್ನಿ ಅತ್ತೆವ, ನೀವು ಇವ್ರ ಜೊತೆ ಏನು ಮಾತಾಡ್ತೀರಾ ಅಂತೇಳಿ ಗಂಗಾ ಕರ್ಕೊಂಡು ಹೋಗ್ತಾಳೆ. ಮೀಡಿಯಾದವ್ರ ಹತ್ರ ನಾವು ಈಗಾಗಲೇ ನೊಂದಿದ್ದೀವಿ, ಇನ್ನೇನು ಮಾತಾಡ್ತೀರಾ, ಬಂದಾದಮೇಲೆ ಶಂಕರವರೇ ಉತ್ತರ ಕೊಡ್ತಾರೆ ನಿಮ್ಮೆಲ್ಲರಿಗೂ ಅಂಥೇಳಿ ಗಂಗಾ ಅಂತಂದ್ರೆ ಭೈರಾದೇವಿನ ಒಳಗೆ ಕರ್ಕೊಂಡು ಹೋಗಿರ್ತಾಳೆ ರೂಮಲ್ಲಿ. ಈ ಕಡೆ ಇದೇನಮ್ಮ ಈ ರೀತಿ ಆಗೋಯ್ತು, ಶಂಕರ ಕಿಡ್ನಾಪ್ ಮಾಡಿದಾನಂತ, ಈ ರೀತಿ ಎಲ್ಲ ಯಾರಮ್ಮ ಮಾಡಿರೋದು, ಯಾರು ಕೊಟ್ಟಿರೋದು ಈ ರೀತಿ ಕೇಸು ಅಂತ ಹೇಳ್ತಿರ್ಬೇಕಾದ್ರೆ, ಇರ್ತಾರಲ್ಲ ಅಪ್ಪಾಜಿ ಹಿತಶತ್ರುಗಳು, ಹೊರಗಿನ ಶತ್ರುಗಳಾದರೆ ಆದಷ್ಟು ಬೇಗ ಕಂಡುಹಿಡಿಬೋದು, ಆದರೆ ಮನೇಲಿರೋ ಶತ್ರುಗಳನ್ನು ಯಾರೂ ಕಂಡುಹಿಡಿಯೋದಕ್ಕಾಗೋದಿಲ್ಲ ಅಂತ ಹೇಳಿ ಇಲ್ಲಿ ವಿಜಯ ಹೇಳ್ತಿರ್ತಾಳೆ. ಅಲ್ಲ, ತಮ್ಮ ತಮ್ಮ ಜಗಳ ಏನಾದರೂ ಇದ್ದರೆ ಕೂತು ಮಾತಾಡಿ ಬಗೆಹರಿಸ್ಕೋಬೇಕು, ಎದುರಿಗೆ ಬೆದರು ನಿಂದಿರಬೇಕು. ಆದರೆ ಈ ರೀತಿ ಗಂಡ ಹೆಂಡತಿ ಮೇಲೆ ಈ ರೀತಿ ಸುಳ್ಳು ಸುಳ್ಳು ಆರೋಪವನ್ನು ಮಾಡ್ತಾರಲ್ಲ, ಇದು ಎಂಥ ಜನ ಇರಬೇಕು ಅಂತೇಳಿ ಇಲ್ಲಿ ಆನಂದ್ ಮತ್ತು ವಿಜಯ ಮತ್ತು ವಾಸಂತಿ ಎಲ್ಲರೂ ಬೈತಿರ್ತಾರೆ. ಈ ಕಡೆ ಶಂಕರನ ಮೇಲೆ ಕೇಸ್ ಹಾಕಿದ್ರಲ್ಲ, ಇನ್ನು ಶಂಕರ ಗೌರಿ ದೂರ ಆಗಲಿ ಅಂತಲೇ ಈ ರೀತಿ ಮಾಡಿರೋದು. ಯಾಕಂದರೆ ಗೌರಿಗೆ ಮೊದಲೇ ಶಂಕರನ ಕಂಡ್ರೆ ಆಗೋದಿಲ್ಲ, ಅದರಲ್ಲಿ ಇದು ಕೂಡ ಶಂಕರನೇ ಮಾಡಿರೋದು ಅಂತ ಅಂದ್ಕೊಂಡ್ರೆ ಗೌರಿ ದೂರ ಆಗ್ಬಿಡ್ತಾಳೆ ಶಂಕರನಿಂದ ಅಂಥೇಳಿ ಈ ಕಡೆ ವಿಜಯ ಹೇಳ್ತಿರ್ತಾಳೆ. ಈ ಕಡೆ ಅಂದರೆ ಲೇಡಿ ಪೊಲೀಸ್ಗಳು ಬಂದುಬಿಟ್ಟು ಗೌರಿನ ಕರ್ಕೊಂಡು ಹೋಗಕ್ಕೆ ಬಂದಿರ್ತಾರೆ. ಅಪ್ಪ ಇವ್ರ್ಯಾಕಪ್ಪ ಇಷ್ಟು ಬೇಗ ಬಂದರು, ಇನ್ನೂ ಸ್ವಲ್ಪ ಹೊತ್ತು ಬರಬಾರ್ದಿತ್ತು, ನಾನು ಶಂಕರವ್ರ ಹತ್ರ ಎಲ್ಲ ವಿಷಯನೂ ಹೇಳ್ಕೋಬೇಕು ಅಂತ ಹೇಳಿ ಗೌರಿ ಮನಸ್ಸಲ್ಲೇ ಯೋಚನೆ ಮಾಡ್ತಿರ್ತಾಳೆ. ಮತ್ತು ಕಾರ್ನಲ್ಲಿ ಬಂದುಬಿಡ್ತಾಳೆ ಅವ್ರ ಸಂಗಟ. ಬಂದಮೇಲೆ ಇನ್ನೂ ಇಷ್ಟೊತ್ತಾದರೂ ಬರಲಿಲ್ವಲ್ಲ, ಅವ್ರಿಗೋಸ್ಕರ ಕಾಯ್ತೀನಿ ಅಂತ ಹೇಳ್ಬೋದಿತ್ತು ನಾನು ಅಂತ ಹೇಳ್ತಾಳೆ. ಮತ್ತು ಇಲ್ಲಿ ಸಡನ್ನಾಗಿ ಪೊಲೀಸ್ ಕಾರ್ನ ನಿಲ್ಲಿಸ್ಬಿಡ್ತಾರೆ. ಯಾಕ್ರಿ ನಿಲ್ಲಿಸ್ತೀರಿ ಅಂತ ಕೇಳಿದ ತಕ್ಷಣ, ಮೇಡಮ್ ನಿಮ್ಮನ್ನ ಕಿಡ್ನಾಪ್ ಮಾಡಿದ್ರಲ್ಲ ಶಂಕರ ಅವರು, ಅವ್ರನ್ನ ಅರೆಸ್ಟ್ ಮಾಡಿದ್ದೀವಿ, ಈಗ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ ಇವತ್ತು ಅಂತ ಹೇಳಿಬಿಟ್ಟು ಅವ್ನು ಹೇಳ್ತಾನೆ. ಹೇಳಿದ ತಕ್ಷಣ ಕಾರ್ನ ಸೈಡಿಗೆ ಹಾಕಿಸಿ ಹಾಗೆ ಗೌರಿ ಓಡೋಡಿ ಬರ್ತಿರ್ತಾಳೆ. ಅವ್ರು ಹೇಳ್ತಾರೆ, ಇಲ್ಲ ಮೇಡಮ್ ನಿಂತ್ಕೊಳ್ಳಿ ಅಂತ ಹೇಳಿ ಅವ್ರು ಹೇಳಿದ್ರು ಕೂಡ ನಿಂತ್ಕೊಳ್ಳೋದೇ ಇಲ್ಲ ಗೌರಿ. ಈ ಕಡೆ ಜೋರಾಗಿ ಪ್ಲ್ಯಾನ್ ಮಾಡ್ತಿರ್ತಾರೆ ಗಂಗಾ ಮತ್ತು ಭೈರಾದೇವಿ. ಈಗಾಗಲೇ ಶಂಕರ ಅವ್ರನ್ನ ಅರೆಸ್ಟ್ ಮಾಡಿರ್ತಾರೆ. ನಾನು ಹೋಗಿಬಿಟ್ಟು ಬೇಲ್ ಕೊಟ್ಟು ಬಿಡ್ಸ್ಕೊಂಬಂದ್ಬಿಡ್ತೀನಿ ಅತ್ಯವ ಶಂಕರ ಅವ್ರನ್ನ ಅಂಥೇಳಿ ಇಲ್ಲಿ ಗಂಗಾ ಹೇಳ್ತಿರ್ತಾಳೆ. ದಡ್ಡಿ ದಡ್ಡಿ, ನೀನು ಬೇಲ್ ಕೊಟ್ಟು ಬಿಡ್ಸ್ಕೊಂಬಂದಿದ ತಕ್ಷಣ ನಾನು ಇರೋದೇ ಅವ್ರಿಗೋಸ್ಕರ ಅಂತ ಗೊತ್ತಾಗುತ್ತೆ ಅತ್ತೆ ಶಂಕರ ಅವ್ರಿಗೆ ಅಂತ ಅವಳು ಹೇಳಿದ ತಕ್ಷಣ, ದಡ್ಡಿ ದಡ್ಡಿ ನಿನ್ಗೇನು ಗೊತ್ತಾಗುತ್ತೆ ಹಂಗಲ್ಲ ಅದು. ಅಷ್ಟು ಹೇಳಿದ ತಕ್ಷಣ ಬೇರೆಯವ್ನಿಗೆ ನಿನ್ನ ಮೇಲೆ ಪ್ರೀತಿ ಬಂದ್ಬಿಡುತ್ತಾ? ಸಾಧ್ಯ ಇಲ್ಲ ಅದು. ನಾನು ಒಳ್ಳೆ ಪ್ಲ್ಯಾನ್ ಮಾಡ್ಬೇಕು ಅದಕ್ಕೆ ಅಂಥೇಳಿ ಫುಲ್ ಎಮೋಷ್ನಲ್ ಆಗಿ ಅಂದರೆ ಈ ತಪ್ಪನ್ನೆಲ್ಲ ಮಾಡಿರೋದು ಗೌರಿ ಅಂತ ಹೇಳಿ ನಾವು ಭೈರವನ ತಲೆ ತುಂಬಬೇಕು. ಗೌರಿನ ಇದೆಲ್ಲ ಪ್ಲ್ಯಾನ್ ಮಾಡಿರೋದು ಕಣ್ಮಗ, ಇದು ಹೀಗೆಲ್ಲ ಮಾಡಿರೋದು ಅವಳು ಬೇಕು ಅಂತ ಹೇಳಿ ಹೊರಗಿನ ಶತ್ರುಗಳನ್ನು ಕಂಡುಹಿಡಿಬೋದು ಮಗನೇ, ಆದರೆ ಹಿತಶತ್ರುಗಳನ್ನು ಯಾರೂ ಕಂಡುಹಿಡಿಯೋದಕ್ಕೆ ಆಗೋದಿಲ್ಲ ಅಂತೆಲ್ಲ ಹೇಳಬೇಕು. ಈ ಸುನಂದ ಮತ್ತು ಪಾರ್ವತಿ ಇವರೆಲ್ಲ ಕೂಡ ಗೌರಿ ಜೊತೆ ಸೇರ್ಕೊಂಡಿದ್ದಾರೆ, ನಿನ್ನನ್ನು ಮುಗಿಸ್ಬೇಕು ಅಂತ ಅಂದ್ಕೊಂಡಿದ್ದಾರೆ ಅಂತ ಹೇಳಿ ಹೇಳಬೇಕು. ಹೇಳಿದಾಗ ಅವ್ನು ನಂಬ್ತಾನೆ ಅಂತ ಹೇಳ್ತಾರೆ. ಅತ್ಯವ ಅವ್ನು ನಂಬ್ತಾನೆ ಅಂತೀರಾ, ಶಂಕರ ಅವ್ರು ನಂಬ್ತಾನೆ ಅಂತೀರಾ ಅಂತ ಅಂದ ತಕ್ಷಣ ನಂಬೇ ನಂಬ್ತಾನೆ ಗಂಗಾ, ನಂಬಲೇಬೇಕು. ಯಾಕಂದರೆ ನಾವು ಮಾಡೋ ಪ್ಲ್ಯಾನ್ ಇದೆಯಲ್ಲ ಅದು ಮೇನು. ನಾನು ಫುಲ್ ಹತ್ತು ಕರೆದು ಹೇಳ್ಬಿಡ್ತೀನಿ. ಈ ಕಡೆ ಒಂದೇ ಏಟಿಗೆ ಎರಡೂ ಕಲ್ಲು ಹೊಡಿಬೋದು. ಈ ಕಡೆ ಸುನಂದ ಪಾರ್ವತಿನೂ ಮನೆಯಿಂದ ಆಚೆ, ಈ ಕಡೆ ಗೌರಿನೂ ದ್ವೇಷ ಮಾಡ್ತಾನೆ ಶಂಕರ. ನಾನು, ನೀನು, ಭೈರವ ಮೂರು ಜನ ಮಾತ್ರ ಈ ಮನೆಯಲ್ಲಿರೋದು ಅಂತ ಹೇಳಿದ ತಕ್ಷಣ ಈ ಕಡೆ ಗಂಗಾಗಂತೂ ಫುಲ್ ಖುಷಿಯೋ ಖುಷಿ. ಆ ಖುಷಿಯಲ್ಲಿ ತೇಲಾಡ್ತಿರ್ತಾಳೆ ಗಂಗಾ. ಅತ್ಯವ ಇನ್ನು ಎರಡೇ ಎರಡು ದಿನ ಅತ್ಯವ, ಶುಕ್ರವಾರ ಕೇಸ್ ಹಾಕ್ಬಿಡ್ತೀನಿ ನಾನು. ಆ ಗೌರಿ ಒಂದು ದಿನಕ್ಕೆ ಮಟ್ಟಿಗಾದರೂ ಸ್ಟೇಷನಲ್ಲಿ ಕೊಳಿಬೇಕು ಅವಳು. ಶುಕ್ರವಾರ ನಾನು ಕೇಸ್ ಹಾಕ್ತೀನಿ, ಮತ್ತು ಸಂಡೇ ಸ್ಯಾಟರ್ಡೆ 2 ದಿವಸ ಬೇಲ್ ಸಿಗೋದಿಲ್ಲ ಅವಳಿಗೆ, 2 ದಿನ ಜೈಲಲ್ಲಿ ಒದ್ದಾಡಲಿ ಅವಳು ಅಂತ ಹೇಳಿಬಿಟ್ಟು ಈ ಕಡೆ ಗಂಗಾ ಹೇಳ್ತಿರ್ತಾಳೆ. ಈ ಕಡೆ ಪೊಲೀಸ್ನವ್ರಿಗೆ ಗೌರಿ ಬಂದುಬಿಟ್ಟು ಸಿಕ್ಕಾಪಟ್ಟೆ ಬೈತಿರ್ತಾಳೆ. ಯಾರೀ ಹೇಳಿದ್ದು ನಿಮಗೆ ಕಿಡ್ನಾಪ್ ಆಗಿದ್ದೀನಿ ಅಂತ ಹೇಳಿ, ನಾನೇನಾದರೂ ಬಂದುಬಿಟ್ಟು ಹೇಳ್ದೆ ನಾನು ನಿಮಗೆ ಕಿಡ್ನಾಪ್ ಆಗಿದ್ದೀನಿ ಅಂತ ಹೇಳಿ, ಯಾರೀ ಕೊಟ್ಟಿದ್ದು ಕಂಪ್ಲೇಂಟು, ನಾನೇನಾದರೂ ಕೊಟ್ಟಿದ್ದೀನ ನಿಮಗೆ, ಯಾಕ್ರಿ ಅರೆಸ್ಟ್ ಮಾಡಿದ್ದೀರಾ ಇವ್ರನ್ನ ಅಂತೇಳಿ. ಮೇಡಮ್ ಅವನು ರೌಡಿ ಮೇಡಮ್, ಅವನೇ ಅಲ್ವಾ ಮೇಡಮ್ ನಿಮ್ಮನ್ನು ಕಿಡ್ನಾಪ್ ಮಾಡಿದೋರೋದು, ಎಷ್ಟು ಕೊಬ್ಬಿರಬೇಕು ಮೇಡಮ್, DC ಮೇಡಮ್ಗೇನೆ ಕಿಡ್ನಾಪ್ ಮಾಡಿದ್ದಾನೆ ಅಂದರೆ ಈ ಮಗ ಅಂತ ಹೇಳಿ ಪೊಲೀಸ್ನವ್ರು ಹೇಳಿದ ತಕ್ಷಣ ಸಾಕು ಮುಚ್ಚ್ರಿ ಬಾಯ್ನ, ಯಾರೀ ರೌಡಿ, ಅವ್ರು ರೌಡಿ ಅಂತ ಹೇಳಿದ್ರೆ ಇನ್ನೊಂದು ಸಲ ಚೆನ್ನಾಗಿರೋದಿಲ್ಲ, ನಿಮ್ಗೆ ಗ್ರಾಸರ ಬಿಡಿಸ್ತೀನಿ ಅಂತ ಹೇಳಿ ಈ ಕಡೆ ಗೌರಿ ಬೈತಾ ಇರ್ತಾಳೆ. ಏನು ಮೇಡಮ್ ಹಿಂಗೆ ಹೇಳ್ತಿದ್ದೀರಾ, ಅವ್ನು ನಿಮ್ಮನ್ನು ಕಿಡ್ನಾಪ್ ಮಾಡಿಲ್ವಾ ಅಂತ ಹೇಳಿದ ತಕ್ಷಣ ಯಾರು ಹೇಳಿದ್ದು ಕಿಡ್ನಾಪ್ ಮಾಡಿದ್ದೀನಿ ಅಂತ, ನಾನೇ ಹೇಳ್ತೀನಿ ಕೇಳಿಸ್ಕೊಳ್ಳಿ, ನಾನೇ ಅವ್ರ ಜೊತೆಯಲ್ಲಿ ಹೋಗಿರೋದು, ಅವ್ರು ನನ್ನನ್ನು ಕಿಡ್ನಾಪ್ ಮಾಡಿಲ್ಲ, ನಾನೇ ಇಷ್ಟಪಟ್ಟು ಹೋಗಿರೋದು ಅವ್ರ ಜೊತೆಯಲ್ಲಿ ಅಂತ ಹೇಳಿ ಈ ಕಡೆ ಗೌರಿ ಹೇಳ್ತಿರ್ತಾಳೆ. ಹೇಳಿದ ತಕ್ಷಣ ಅವ್ರನ್ನ ರಿಲೀಸ್ ಮಾಡಿರಿ ಅಂತ ಹೇಳಿಬಿಟ್ಟು ಈ ಕಡೆ ಗೌರಿ ಹೇಳ್ತಾಳೆ. ಆದರೆ ಒಬ್ಬ ಅಪರಾಧಿ ಶಿಕ್ಷೆ ಆಗದೇ ಇದ್ದರೂ ಪರವಾಗಿಲ್ಲ, ಆದರೆ ಒಬ್ಬ ನಿರಪರಾಧಿಗೆ ಮಾತ್ರ ಯಾವತ್ತಿಗೂ ಶಿಕ್ಷೆ ಆಗಬಾರ್ದು ಅಂತ ಹೇಳಿ ಇಲ್ಲಿ ಗೌರಿ ಹೇಳ್ತಾಳೆ. ಸರಿಯಾಗಿ ವಿಚಾರಿಸ್ಬಿಟ್ಟು ಕಂಪ್ಲೇಂಟ್ ತೊಗೊಳಕ್ಕೆ ಬರೋದಿಲ್ವ ನಿಮಗೆ, ಈಗಲೇ ಎಲ್ಲ ಕಂಪ್ಲೇಂಟ್ನು ಕ್ಯಾನ್ಸಲ್ ಮಾಡಿ ಅಪ್ರೂವಲ್ ಮಾಡಿಬಿಡಿ ಅಂತ ಹೇಳಿ ಈ ಕಡೆ ಗೌರಿ ಹೇಳಿಬಿಡ್ತಾಳೆ. ಹೇಳಿದ ತಕ್ಷಣ ಈ ಕಡೆ ಶಂಕರ ಅವ್ರ ಗೆ ಬೇಡಿ ಹಾಕಿರ್ತಾರಲ್ವ ಅದನ್ನೆಲ್ಲ ತೆಗಿತಾರೆ. ತೆಗೆದ ತಕ್ಷಣ ಗೌರಿ ಅಂತೂ ಫುಲ್ ಎಮೋಷ್ನಲ್ ಆಗಿರ್ತಾಳೆ. ಈ ಕಡೆ ಶಂಕರ ಕೂಡ ಫುಲ್ಲು ಖುಷಿಯಾಗಿರ್ತಾನೆ. ಬನ್ನಿ ಶಂಕರ ಅವರೇ ಅಂತೇಳಿ ಗೌರಿ ಶಂಕರನ ಕೈ ಹಿಡ್ಕೊಂಡು ಕರ್ಕೊಂಬರ್ತಾ ಇರ್ತಾಳೆ. ಫುಲ್ಲು ಶಂಕರ ಅಂತೂ ಆ ಗೌರಿನೇ ನೋಡ್ತಾ ಇರ್ತಾನೆ ಫುಲ್ ಖುಷಿ ಒಳಗೆ. ಶಂಕರ ಅವರೇ ಬನ್ನಿ ಅಂತ ಹೇಳಿ ಗೌರಿ ಕರ್ಕೊಂಬರೋದನ್ನ ನೋಡಿ ಅದು ನೋಡೋಕೆ ಒಂದು ಕಣ್ಣು ಅದು ಅದ್ಭುತ ಅಂತಲೇ ಹೇಳ್ಬೋದು. ಆ ದೃಶ್ಯನ ಎರಡು ಕಣ್ಣು ಸಾಲಂಗಿಲ್ಲ. ಯಾಕಂದರೆ ಗೌರಿ ಶಂಕರ ನಿರಪರಾಧಿ ಅಂತ ಹೇಳಿ ಕರ್ಕೊಂಬರೋದನ್ನ ನೋಡಿ ಭಾಳ ಅಂದ್ರೆ ಭಾಳ ಖುಷಿ ಆಗುತ್ತೆ ಎಲ್ಲರಿಗೂ. ಈಗ ಅದ ಪೊಲೀಸ್ ಜೀಪ್ ಒಳಗೆ ಶಂಕರ ಅವ್ರನ್ನ ಕೂಡಿಸ್ಕೊಂಡ ಗೌರಿ ವಾಪಸ್ ಹೋಗ್ತಾ ಇದ್ದಾಳೆ. ಇಲ್ಲಿ ಈ ಕಡೆ ಮೀಡಿಯಾದಲ್ಲಿ ಗೌರಿ ಅವ್ರನ್ನು ಕಿಡ್ನಾಪ್ ಆಗಿರೋದಲ್ಲ, ಅವರು ರೌಡಿ ಅಲ್ಲ ಅಂತ ಹೇಳಿದ್ದಾರೆ DC Gauri ಅವರು ಅಂಥೇಳಿ ನ್ಯೂಸ್ನಲ್ಲಿ ಬರ್ತಿರುತ್ತೆ. ಅದನ್ನು ನೋಡಿಬಿಟ್ಟು ಶಾಕ್ ಆಗ್ತಾರೆ ಗಂಗಾ ಮತ್ತು ಭೈರಾದೇವಿ. ಈ ಕಡೆ ಗೌರಿ ಅಂತಂದರೆ ಎಲ್ಲ ಕುಟುಂಬ ಸಮೇತ ಮನೆಗೆ ಬಂದಿರ್ತಾಳೆ. ಬನ್ನಿ ಭೈರಾದೇವಿಯವರೇ ಅಂತ ಹೇಳಿ ಅವ್ರ ಅತ್ತೆನ ಕರಿತಿರ್ತಾಳೆ. ಈ ಕಡೆ ಪಾರ್ವತಿ ಅಂತೂ ಖುಷಿಯೋ ಖುಷಿ, ಸೊಸೆ ಮನೆಗೆ ಬಂದಿರೋದು ನೋಡಿ ಫುಲ್ ಖುಷಿಯಾಗಿರ್ತಾಳೆ ಪಾರ್ವತಿ. ಇವತ್ತಿನ ಸಂಜೆ.